ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಒಂದು ಸೂಪರಾದ ಖೀರ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಶಾವಿಗೆ ಸಬ್ಬಕ್ಕಿ ಪಾಯಸ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ, ಟೇಸ್ಟಿಯಾಗಿ ಮತ್ತು ಕ್ರೀಮಿಯಾಗಿ ಬರುತ್ತೆ ಈ ಪಾಯಸ. ಬನ್ನಿ, ಏನೆಲ್ಲ ಐಟಮ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಕಾಲು ಕಪ್ಪಷ್ಟು ನಾನು ಸಾಬುದಾನ, ಏನು ಸಬ್ಬಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು ತಗೊಂಡಿದ್ದೀನಿ. ನಾನು ಸ್ವಲ್ಪ ದೊಡ್ಡ ಸೈಜಿನ ಸಾಬುದಾನ ತಗೊಂಡಿದ್ದೀನಿ. ಇದರಲ್ಲೇ ಸಣ್ಣ ಸೈಜ್ ಬರುತ್ತೆ, ಅದನ್ನು ಹಾಕಿ ಶಾವಿಗೆ ಪಾಯಸ ಮಾಡಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಮ್ಮೆ. ಇದನ್ನು ಒಂದು ಗಂಟೆಯಷ್ಟಾದರೂ ನೀರಲ್ಲಿ ನೆನೆಸಿಡಬೇಕು. ಇಲ್ಲಿ ನೋಡಿ, ಎರಡು ಕಪ್ಪಷ್ಟು ನಾನು ಶಾವಿಗೆಯನ್ನು ತಗೊಂಡಿದ್ದೀನಿ. ಇದು ಹುರಿದಿರುವ ಶಾವಿಗೆ ಅಲ್ಲ, ಇದನ್ನು ನಾವು ಇನ್ನೂ ತುಪ್ಪದಲ್ಲಿ ಹುರಿಬೇಕು. ಫ್ರೈಡ್ ಶಾವಿಗೆ ನಿಮಗೆ ಅಂಗಡಿಯಲ್ಲಿ ಏನು ಸಿಗುತ್ತೆ ಅದಕ್ಕಿಂತ ನಾವೇ ಮನೆಯಲ್ಲಿ ಹುರಿದು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಕ್ರೀಮಿಯಾಗಿ ಬರುತ್ತೆ. ಹಾಗಾಗಿ ನೀವು ಆದಷ್ಟು ಈ ಥರ ನೀವೇ ಮನೆಯಲ್ಲಿ ಫ್ರೈ ಮಾಡಿನೇ ಖೀರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಒಂದು ಬಾಣಲೆ ತಗೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿಯಾದ ನಂತರ ಮೊದಲಿಗೆ ಗೋಡಂಬಿಯನ್ನು ಹಾಕ್ಕೋಬೇಕು. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ, ಲೈಟಾಗಿ ಒಂದು ಬ್ರೌನ್ ಕಲರ್ಗೆ ಬರುವಾಗ ದ್ರಾಕ್ಷಿನ ಹಾಕ್ಕೋಬೇಕು. ದ್ರಾಕ್ಷಿನೂ ಹಾಗೆಯೇ ಫ್ರೈ ಆಗುವಾಗಲೇ ನಿಮಗೆ ಗೊತ್ತಾಗುತ್ತೆ, ಅದು ಫುಲ್ ಉಬ್ಬಿ ಬರುತ್ತೆ. ಆಗ ನೀವು ಇದನ್ನು ತೆಗೆದ್ರೆ ಆಯಿತು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದರೆ ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಗುತ್ತೆ. ಇದ್ರ ಜೊತೆಗೆ ಬಾದಾಮಿ ಬೇಕಾದರೂ ನೀವು ಹಾಕೋಬೋದು. ನೋಡಿ, ಪುನಃ ಎರಡು ಸ್ಪೂನು ಅದೇ ಬಾಣಲೆಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಶಾವಿಗೆಯನ್ನು ನಾವು ಹುರಿಬೇಕು. ಶಾವಿಗೆ ಹುರಿಯುವಾಗ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿಬೇಕು. ಹೈ ಫ್ಲೇಮಲ್ಲಿಟ್ಟರೆ ಒಮ್ಮೆಗೆ ನಿಮಗೆ ಬ್ರೌನ್ ಕಲರ್ ಆಗುತ್ತೆ. ಆದರೆ ಎಲ್ಲ ಶಾವಿಗೆನೂ ಒಂದೇ ಥರ ನಿಮಗೆ ಹುರಿಯೋಕ್ಕಾಗಲ್ಲ, ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಇದನ್ನು ಹುರಿಬೇಕು. ಎಲ್ಲ ಶಾವಿಗೆನೂ ಒಂದೇ ಥರ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ನಿಮಗೆ ಏನು ಶಾವಿಗೆ ಬೇಯಕ್ಕಿಡ್ತೀವಲ್ವ, ಆಗ ಗಂಟು ಗಂಟಾಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೋಡಿ, ಈ ಕಲರ್ ಬರುವಷ್ಟು ಹುರಿದರೆ ಆಯಿತು. ಈಗ ಅದೇ ಬಾಣಲೆಗೆ ನಾನು ಎರಡು ಲೀಟರಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಬಿಸಿ ಆಗುತ್ತಲ್ವ, ಆಗ ನೋಡಿ ಈ ಸಾಬುದಾನ ನೆನೆಸಿಟ್ಟಿದ್ದೀವಿ ನೋಡಿ, ನೋಡಿ ಈ ಥರ ಉಬ್ಬಿ ಬಂದಿದೆ. ಇದನ್ನು ಹಾಕೋಬೇಕು. ನೀವು ಸಾಬುದಾನ ಎಷ್ಟು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಟ್ಟಷ್ಟು ನಿಮಗೆ ಸಾಬುದಾನ ಬೇಗ ಬೇಯುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ ಅದಕ್ಕೆ. ಹಾಗಾಗಿ ನೆನೆಸಿಟ್ರೇ ನಿಮಗೆ ಈಸಿ ಆಗುತ್ತೆ ಸಾಬುದಾನ ಬೇಯಿಸೋಕ್ಕೆ. ನೋಡಿ, ಈ ಥರ ಸ್ವಲ್ಪ ಅದು ಬೆಂದಾಗ ನೋಡಿ ಎಲ್ಲ ಮೇಲ್ಗಡೆ ಬಂದು ನಿಲ್ಲುತ್ತೆ. ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ನಿಮಗೆ ಅದು ಟ್ರಾನ್ಸ್ಪರೆಂಟ್ ಆಗುತ್ತೆ, ಅಂದರೆ ಒಂಥರ ನೀರಿನ ಕಲರ್ ಥರ ಕಾಣುತ್ತಲ್ವ, ಆಗ ಅದು ಬೆಂದಿದೆ ಅಂತ ನಿಮಗೆ ಸಾಬುದಾನ ಗೊತ್ತಾಗುತ್ತೆ. ಇದು ಚೆನ್ನಾಗಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ನಾವು ಶಾವಿಗೆಯನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಕುದಿ ಸ್ಟಾರ್ಟ್ ಆಯಿತು. ನೋಡಿ, ಈ ಥರ ಸ್ವಲ್ಪ ಅದು ಕಲರೆಲ್ಲ ಚೇಂಜ್ ಆಗ್ತಾ ಇದೆ. ಈಗ ನಾವು ಹುರಿದಿಟ್ಟುಕೊಂಡಿರುವಂತಹ ಶಾವಿಗೆಯನ್ನು ಇದಕ್ಕೆ ಹಾಕ್ಕೋಬೇಕು. ಒಮ್ಮೆಲೆ ಎಲ್ಲ ಶಾವಿಗೆಯನ್ನು ಹಾಕ್ಕೋಬೇಡಿ, ಈ ಥರ ಕೈಯಲ್ಲಿ ಹಾಕಿ ಈ ಥರ ಬಿಡಿಸಿ ಹಾಕ್ಕೋಬೇಕು. ನೀವು ಶಾವಿಗೆಯನ್ನು ಚೆನ್ನಾಗಿ ಹುರಿದ್ರೆ ಅದು ಗಂಟು ಗಂಟಾಗಲ್ಲ. ನಾವು ಚೆನ್ನಾಗಿ ಅರ್ಧಂಬರ್ಧ ಹುರಿದಿಟ್ಟರೆ ನಿಮಗೆ ಗಂಟು ಗಂಟಾಗುತ್ತೆ, ಪಾ ಖೀರೇನು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಿಧಾನವಾಗಿ ನಾವು ಶಾವಿಗೆಯನ್ನು ಹುರಿದ್ರೆ ಪಾಯಸ ನಮಗೆ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ
ಸೌಟು ಹಾಕಿ ಚೆನ್ನಾಗಿ ಒಂದು ರೌಂಡ್ ಈ ಥರ ಮಿಕ್ಸ್ ಮಾಡಬೇಕು.
ಶಾವಿಗೆ ಒಂದು ಐದು ನಿಮಿಷದ ಒಳಗಡೆ ನಿಮಗೆ ಚೆನ್ನಾಗಿ ಬೇಯುತ್ತೆ. ಸಬ್ಬಕ್ಕಿನೂ ಹಾಗೆ ಸ್ವಲ್ಪ ನಿಮಗೆ ಕಲರ್ ಚೇಂಜ್ ಆದ ನಂತರ ನಾವು ಶಾವಿಗೆಯನ್ನು ಹಾಕೋತೀವಲ್ಲ, ಒಟ್ಟಿಗೆ ಅದು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಜಾಸ್ತಿ ಹೊತ್ತೇನು ಬೇಕಾಗಲ್ಲ. ಸಬ್ಬಕ್ಕಿ ನಾವು ಹಾಕೋದ್ರಿಂದ ಶಾವಿಗೆ ಸ್ವಲ್ಪ ಏನು ಖೀರಿದೆ ಅದು ಸ್ವಲ್ಪ ದಪ್ಪ ಆಗುತ್ತೆ. ಸಬ್ಬಕ್ಕಿ ಹಾಕದೇ ನೀವು ಖೀರು ಮಾಡೋದಾದರೂ ಒಂದೂವರೆ ಲೀಟರಷ್ಟು ಹಾಲು ಸಾಕಾಗುತ್ತೆ. ಸಬ್ಬಕ್ಕಿ ಹಾಕೋದ್ರಿಂದ ಎರಡು ಲೀಟರಷ್ಟು ನಾವು ಹಾಲನ್ನು ಯೂಸ್ ಮಾಡಬೇಕಾಗತ್ತೆ. ನಾನು ಸಿಹಿಗೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆಯನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಸಿಹಿ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ಎರಡು ಕಪ್ಪಷ್ಟು ನಾನು ಶಾವಿಗೆ ತಗೊಂಡಿರೋದ್ರಿಂದ, ಸಾಬಕ್ಕಿನೂ ಹಾಕಿರೋದ್ರಿಂದ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಬೇಕಾಗುತ್ತೆ. ಸಿಹಿ ಕಮ್ಮಿ ಬೇಕಾದವರು ಒಂದು ಕಪ್ ಹಾಕ್ಕೊಂಡ್ರು ಸಾಕು. ದಪ್ಪನೂ ಹಾಗೆ ಸ್ವಲ್ಪ ಜಾಸ್ತಿ ಆದರೆ, ಅಂದರೆ ನಾವು ಗ್ಯಾಸೆಲ್ಲ ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗೆ ಬಿಟ್ಟ ನಂತರ ನಿಮಗೆ ದಪ್ಪ ಆಯ್ತಂತ ಅನಿಸಿದರೆ ಹಾಲನ್ನು ಬಿಸಿ ಮಾಡಿ ನಾವು ಸರ್ವ್ ಮಾಡೋ ಮೊದಲು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕನ್ಸಿಸ್ಟೆನ್ಸಿ ನೋಡಿದ ನಂತರ ಸರ್ವ್ ಮಾಡಿದರೆ ಆಯಿತು. ನಿಮಗೆ ಹದ ಸರಿ ಮಾಡ್ಕೋಬೋದು. ಇಲ್ಲಿ ಗೋಡಂಬಿ ದ್ರಾಕ್ಷಿಯನ್ನು ಕೊನೆಯಲ್ಲಿ ಹಾಕ್ಕೋಬೇಕು. ಇದ್ರ ಜೊತೆಗೇ ಏನು ಒಂದು ಸ್ಪೂನಷ್ಟು ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಒಂದು ಸ್ಪೂನಷ್ಟು ಬೇಕಾದರೆ ತುಪ್ಪ ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ನೋಡಿ, ಸೂಪರಾಗಿ ಕ್ರೀಮಿಯಾದ ಶಾವಿಗೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ.
ನೀವು ಶಾವಿಗೆಯನ್ನು ಚೆನ್ನಾಗಿ ಹುರಿದ್ರೆ ಮತ್ತು ಹಾಲಿನ ಹದ ಕರೆಕ್ಟಾಗಿ ಇದ್ದರೆ ಸೂಪರಾದ ಖೀರ್ ರೆಸಿಪಿಯನ್ನು ಯಾರು ಬೇಕಾದರೂ ಮಾಡ್ಬೋದು. ಒಂದು ವೇಳೆ ದಪ್ಪ ಆದ್ರೂ ನಿಮಗೆ ಖೀರು ಅದನ್ನು ಸ್ವಲ್ಪ ಬಿಸಿ ಹಾಲು ಹಾಕ್ಕೊಂಡು ಹದನ ಸರಿ ಮಾಡ್ಕೋಬೋದು. ಹಾಗಾಗಿ ಯಾರು ಬೇಕಾದರೂ ಈ ಶಾವಿಗೆ ಸಬ್ಬಕ್ಕಿ ಪಾಯಸ ಅಥವಾ ಖೀರ್ ರೆಪ್ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ನಮಸ್ಕಾರ.